ಫ್ರೆಂಡ್ಸ್, ಇಲ್ಲೇ ಶೈನ್ ಶೆಟ್ಟಿ ಅವ್ರು ಹೊಂಟಾರ ನೋಡ್ರಿಪ್ಪ. ಮಾತಾಡ್ಸ್ಲೇ ಬೇಡ ಅಂತಂತ ಅನ್ಸಕತ್ತೈತಿ. ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಕ್ಯಾಮ್ರಾ ಕ್ವಾಲಿಟಿ ಸರಿ ಇಲ್ಲ. ಏನು ಪಾಯಮ ಅಂತ ಲಾಗರ್ ಅಂತಂತೆ ಅಂತ ಬೈಕ್ದಾರ ಅಂತ ಅನ್ನೋ ಸಂಕಟಕ್ಕೆ ನಾನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. But I met Shine Shetty sir. ಇಲ್ಲಿ ನೋಡ್ರಿ, ಬೇಕಮ್ಮ ಎಷ್ಟು ಬರತ್ತಾಳ ಬಂದ್ರಿ. ಇದ್ರಾಗ ಬಂದ್ರಿ, ಇದು ದಾಟ್ಕೊಂಡು. ಸೊ ನಾವು ದಾಟ್ಕೊಂಡು ಬರ್ರಿ ಅಮ್ಮ ನಂಗೆ. ಇಲ್ಲಿ ಆಲ್ರೆಡಿ ಹುಬ್ಬಳ್ಳಿ ಟ್ರೈನ್ ಬಂದು ನಿಂತತ್ರಿ. ಏನು ಹೋಗೋ ಟ್ರೈನೋ ಏನು ಈ ಕಡೆ ಬಂತ ಟ್ರೈನೋ ಗೊತ್ತಿಲ್ಲ, ನೋಡ್ಬೇಕು ಇದನ್ನ ಕೇಳೋಂತೇಳಿ. ಈ ಬಸ್ಸಿಗೆ ನಾ ಹೋಗುವಂಥ ದಿನ ಈ ಟ್ರೈನ್ ಅಂತೂ ನಾ ಹೋಗೋದಂತದ ಅಲ್ರಿ, ಯಾಕಂದ್ರೆ ಹುಬ್ಬಳ್ಳಿ ಕರೆ ಇದೆ, ಜಲ್ದಿ ಮುಟ್ಬೋದು. ಆದ್ರೆ ರಶ್ ಮಾತ್ರ ಸಿಕ್ಕಾಪಟ್ಟೆ ಐತಿ, ತುಂಬ್ಕೊಂಡೈತೆ ಅಲ್ಲಿ ಗಿಚ್ಚಿ ಗಿಚ್ಚಿ ಜನರಲ್ ಎಲ್ಲ. ಈ ಹಾಕ್ಸೋದು ಹಾಕ್ಸ್ಯಾರ ಒಂದೆರಡು ಜನರಲ್ ಬೋಗಿಗಳು, ಇನ್ನೊಂದು ಮೂರ್ನಾಲ್ಕು ಜಾಸ್ತಿ ಹಾಕ್ಸಿಲ್ಲ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಪ್ರದೀಪೇಶ್ವರದ ಇದನ್ನ ಹಾಕ್ಯಾರ. ಬಟ್ ಇವ್ರ ಆಫೀಸಿಗೆ ಹೋಗಿದ್ದೆ, ಬಟ್ ಒಳ್ಳೆ ಮರ್ಯಾದೆ ಸಿಗ್ತಾ ಇಲ್ಲಿ. ಎನಿವೆ, ಸೊ ಇದಕ್ಕೇನು ಹೋಗಂಗಿಲ್ಲ ನಾನು. ಈ ಟೈಮ್ ಆಗೈತೆ ಎಷ್ಟು ಅಂದ್ರೆ 10 ಆತು ಕಟಾನ್ ಕಟ್ಟಿ. ನೆಕ್ಸ್ಟ್ ಅದಾವ ತಡಿ, ಇದು ಕೇಳೋಣ ಇನ್ನೊಬ್ಬರು ಯಾರಂದ್ರೆ ಹೌದಲ್ಲ ಇದು ಅಂತೇಳಿ. ಸೊ ಹುಬ್ಬಳ್ಳಿ ಹೋಗುದು ಅಂತಿದ್ದೆ ಟ್ರೈನ್, ಬಟ್ ಬೆಳಗ್ಗೆ ಜಲ್ದಿ ಮುಟ್ಟತ್ತೆ ಅಷ್ಟೆ. 3 ಗಂಟೆಗೆ ಅದು ಮುಟ್ಟತ್ತೆ. ಮತ್ತೆ ಅಲ್ಲಿ 3ರಿಂದ 6 ಮಟ್ಟ ನಾ ಅಲ್ಲಿ ಇದ್ರಾಗ ಕುಂದಿರ್ಬೇಕಾಗತ್ತಿ ಪ್ಲಾಟ್ಫಾರ್ಮ್ನಾಗ, ಅಂದ್ರೆ ನಮ್ಮ ಧಾರವಾಡದಾಗ. So I don't want to sit there, that's why I am not going to this train. Friends, ಇಲ್ಲೇ ಶೈನ್ ಶೆಟ್ಟಿ ಅವ್ರು ಹೊಂಟಾರ ನೋಡ್ರಿಪ್ಪ. ಮಾತಾಡ್ಸ್ಲೇ ಬೇಡ ಅಂತಂತ ಅನ್ಸಕತ್ತೈತಿ. ಶೈನ್ ಶೆಟ್ಟಿ ಅವ್ರು ಹೊಂಟಾರ. ಹೌದು, ಇವರು ಶೈನ್ ಶೆಟ್ಟಿ ಬಿಗ್ ಬಾಸಿಗೆ ಬಂದಿದಾರಲ್ಲ ಶೈನ್ ಶೆಟ್ಟಿ ಸರ್. ಮಾಸ್ಕ್ ಹಾಕೊಂಡಾರ, ಯಾವುದೋ ಊರಿಗೆ ಹೊಂಟಾರ. ಮಾತಾಡ್ಸನ್ ಬರ್ರಿ, ಏನಂತಾರ ನೋಡೋಣ ಅಂತ.
A few minutes later.
So ಅವ್ರು ಎಲ್ಲೋ ಹೋದ್ರಿಪ್ಪ, ಮಾತಾಡ್ಸಿದ್ದೆ ಕೊನೆಗೂ, ಪ್ರೀತಿ ಖುಷಿ ಆಯ್ತು. ಬಟ್ ನನ್ನ ಕ್ಯಾಮ್ರಾ ನೀವು ನೋಡ್ಬೋದು ಯಾವ ರೀತಿ ಬರಾಕತ್ತದ ಅಂತೇಳಿ. ಸೊ ಇಂಥ ಡಬ್ಬ ಕ್ಯಾಮ್ರಾದಾಗ ವಿಡಿಯೋ ಮಾಡಿದ್ರೆ ಅವ್ರು ಏನು ಅನ್ಕೋಬಾರ್ದು ಅಂತಂತೇಳಿ ನಾ ವಿಡಿಯೋ ಮಾಡಕ್ಕೆ ಹೋಗ್ಲಿಲ್ಲ. ನೀವು ನೋಡ್ಬೋದು ಯಾವ ನಮನಿ ಎಷ್ಟು ವೇಸ್ಟ್ ಬರಾಕತ್ತಪ್ಪ ಅಂದ್ರೆ ವಿಡಿಯೋ ಜಾಸ್ತಿ ಬೆಳಕಿದ್ರೆ ಚಲೋ ಬರುತ್ತೆ, ಹಿಂಗೆ ಅರ್ಧಂಬರ್ಧ ಬೆಳಕಿದ್ರೆ ಬರಂಗಿಲ್ಲ. ಸೊ ಹಂಗಾಗಿ ನಾ ವಿಡಿಯೋ ಪಡಿಯೋ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ. ಬಟ್ ಮಾತಾಡ್ಸಿರಿ, ನೀವೇನು ಮಾಡತ್ತೀರಿ ಅಂತಂದ್ರೆ ಸರ್ ಹಿಂಗೆ ಹಿಂಗ್ರಿ ಅಂತಂತ ಅಂತ ಹೇಳಿದೆ. ಸೊ ನೈಸ್ ಅಂತಂತೇಳಿ ಅಂತಂದು ಇಷ್ಟ ಖುಷಿ ಆತ ಒಂದು ಸ್ವಲ್ಪ. ಅವ್ರು ಇಲ್ಲೊಂದು ಬಾಜು ಕಾಣಿತಿದ್ರ, ನಾನು ಗೊತ್ತ ಏನಂತಾರನೋ ಅಂತೇಳಿ ಸುಮ್ಮನೆ ಇದ್ನೆ. ಅವ್ರ ಹಿಂಗೆ ನಾನು ಹಿಂಗೆ ಹಿಂಗೆ ಒಂದು ಒಂದು ನೋಡಿ ಹಿಂಗೆ ಇನ್ನೊಮ್ಮೆ ನೋಡಿನಿ. ಅವಾಗ ಹಿಂಗೆ ಸಮೀಪ್ ಕರೆದ್ರ, ಸಮೀಪ್ ಕರಿತ್ಲೆಕ್ಕ ನಾ ಹೋದ್ನೆ, ಹೋಗತ್ಲೆಕ್ಕ ಮಾತಾಡ್ಸಿರ. It's not fake, ಇದು ಸುಳ್ಳಲ್ಲ, it's not false, ಇದೇನು ಸುಳ್ಳುಗಳು ಏನಲ್ಲ, it's true, ನಾನು ನಿಜ ಹೇಳತ್ತೇನೆ. ಬಟ್ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಕ್ಯಾಮ್ರಾ ಕ್ವಾಲಿಟಿ ಸರಿ ಇಲ್ಲ. ಏನು ಪಾಯಮ ಅಂತ ಲಾಗರ್ ಅಂತಂತೆ ಅಂತ ಬೈಕ್ದಾರ ಅಂತ ಅನ್ನೋ ಸಂಕಟಕ್ಕೆ ನಾನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. But I met ಶೈನ್ ಶೆಟ್ಟಿ ಸರ್. ಈ ಲೈಟಿನ ಕೆಳಗೆ ಒಂದು ನಾಲ್ಕು ಮಂದಿ ಫೋಟೋ ತೊಗೊಳತ್ತಿದ್ರ. ನಾ ಏನ ಬಿಡ, ಎಲ್ಲೋ ಹೊಂಟಾರ, ಫೋಟೋ ತೊಗೊಳತ್ತಾರ ನಾ ಮಾಡೇನಿ. ಅದ್ರಾಗ ಒಬ್ರು ಶೈನ್ ಶೆಟ್ಟಿ ಸರ್ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಮುಂದೆ ಬಂದಾಗ ಗೊತ್ತಾತು ಸರ್ ಇವ್ರು ಅಂತಂತ ಹೇಳಿ. ಅದಕ್ಕೆ ನಾ ಸರ್ ಫಾಲೋ ಮಾಡ್ಕೊಂತ ಹೋಗಿ ಮಾತಾಡ್ಸಿ ಬಂದೆ. ಸೊ ಇದು ಆ ಪ್ಲೇಸ್. ಸರ್ ನಿಂತು ಇಲ್ಲಿ ತೊಗೊಳತ್ತಿದ್ರು ಫೋಟೋ ಅವ್ರು. ಆ್ಯಕ್ಚುಲಿ ನಾ ಹಿಂಗೆ ನೋಡಿದ್ದೆ ಅವ್ರನ್ನ. ನಾ ಈ ಕಡೆ ಸೈಡ್ ಆದ ಹೊಂಟಿದ್ದೆ, ಅಷ್ಟೊಂದು ನಾ ಸರ್ ನೋಡಿದೆ. ಇಷ್ಟ, ಮತ್ತೇನಿಲ್ಲ. ಮತ್ತು ಅಲ್ಲೇ ನಮ್ಮ ಸ್ಟಾಪಿಗೆ ಹೋಗೋಣ ಬರ್ರಿ, ಎರಡನೇ ಪ್ಲಾಟ್ಫಾರ್ಮಿಗೆ. ಸೊ ಟ್ರೈನ್ ಬಂತ್ರಿಪ್ಪ ಇದು. ಹೌದನ ಅಲ್ಲೋ ನೋಡ್ಬೇಕು ಈಗ ಕಾದು. ಬೋರ್ಡ್ಗಡೆ ಏನು ಕಾಣಿಸ್ತಲ್ವು. ಹೌದಲ್ಲ ಇದೆ? ಹಾಂ, ಹೌದು, ಹುಬ್ಳಿ, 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 ಹುಬ್ಳಿ. ಫ್ರೆಂಡ್ಸ್, ಈಗ ಮತ್ತೆ ಟ್ರೈನ್ ಬಿಡ್ತು ನೋಡ್ರಿಪ್ಪ. 11:55, 11:57 ಆತ. ಸೊ ಇದು ಹುಬ್ಬಳ್ಳಿಗ ಲಾಸ್ಟ್, ಅಂದ್ರೆ ಹುಬ್ಬಳ್ಳಿದ ಇದು ಲಾಸ್ಟ್, ಅಂದ್ರೆ ಲಾಸ್ಟ್ ಬಿಟ್ಟು ಹುಬ್ಬಳ್ಳಿಗಿಂದ ಇದು ಸ್ಪೆಷಲ್ ಟ್ರೈನ್. ಯಾರಾದ್ರೂ ಬೆಂಗಳೂರಿಗೆ ಬರಾರಿದ್ರಪ್ಪ ಅಂದ್ರೆ, ಹುಬ್ಳಿ ಧಾರವಾಡದವ್ರಿಗೆ ಯಾರು ಬರಾರಿದ್ರಪ್ಪ ಅಂದ್ರೆ ಹುಬ್ಳಿಯಿಂದನ ಬರ್ರಿ, ಧಾರವಾಡಕ್ಕೆ ಒಟ್ಟ ಬರಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಭಾರಿ ಅಂದ್ರೆ ಭಾರಿ ಗದ್ಲಕತಿ. ಮತ್ತು ವಾಸ್ಕೋಡ ಗಾಮ ಚೆನ್ನಮ್ಮ ಎಕ್ಸ್ಪ್ರೆಸ್ ಭಾಳ ಗದ್ಲಕತಿ. ಬಟ್ ಇದು SSSS Hubli special express ಅಂತ ಹೇಳಿ ಬೆಂಗಳೂರಿಗಿನ ಬರ್ತೈತಿ ಮತ್ತು ಬೆಂಗಳೂರಿಂದ ಹುಬ್ಳಿಗೆ ಹೋಗ್ತೈತಿ. ಭಾಳ ಗದ್ಲಂತೂ ಒಟ್ಟ ಇರಂಗನೇ ಇಲ್ಲ. ಈ ಟ್ರೈನ್ ಎಷ್ಟೋ ಮಂದಿ ಗೊತ್ತೂ ಇಲ್ಲ. ನನಗೆ ಅಂದ್ರೆ ಒಂಚೂರು ಮಂದಿ ಗೊತ್ತಿರ್ತೈತಿ, ಬಟ್ ಭಾಳ ಮಂದಿ ಗೊತ್ತಿಲ್ಲ. ಭಾಳ ಎಲ್ಲಾರು ಚೆನ್ನಮ್ಮ ಎಕ್ಸ್ಪ್ರೆಸ್, ವಾಸ್ಕೋಡ ಗಾಮಕ್ಕ ಬರ್ತಾರ. ಆದ್ರೆ ಈ ಟ್ರೈನ್ ಅಡ್ಡಿ ಇಲ್ಲ ನೋಡ್ರಿಪ್ಪ, ಭಾಳ ಗದ್ಲ ಇರಂಗಿಲ್ಲ. ಸೊ ನಾನಂತೂ ಆರಾಮ್ ಮ್ಯಾಲ ಸೀಟ್ ಹಿಡ್ದಾನಿ, ಯಾಕಂದ್ರೆ ನೀರ್ ರಾತ್ರಿ ನಿದ್ದೆ ಮಾಡಿಲ್ಲ. ಸೊ ಇವತ್ತು ನಿದ್ದೆ ಮಾಡ್ಕೊಂತ ಹೋದ್ರ ಅಂತೇಳಿ. ಸೊ ಆರಾಮ್ ನಿದ್ದೆ ಮಾಡಕತ್ತಾನಿ. ಸೊ ನಿಮ್ಗೆ ಸೀದಾ ಬೆಂಗಳೂರಿಗೆ ಹೋದ್ಮ್ಯಾಗ, ಸಾರಿ, ಹುಬ್ಳಿಗೆ ಹೋದ್ಮ್ಯಾಗ ಸಿಗ್ತಾನಂತ. ಸೊ ಈಗ ಹುಬ್ಳಿ ಬಿಟ್ಟತಿ, ಹುಬ್ಳಿ ಬೆಂಗಳೂರಿಗೆ ಬಿಟ್ಟತಿ, ಹುಬ್ಳಿಗೆ ಹೋದ್ಮ್ಯಾಗ ಸಿಗ್ತಾನಂತ. ಸ್ಟ್ಯಾಂಡ್ ಆಗಿರ್ರಿ ಎಲ್ಲ. ಈ ಹುಬ್ಳ್ಯಾಗ, ಇದು ಬೆಂಗಳೂರಿನಾಗ ಇಲ್ಲಿ ಹಾಪದಂಗ ಆಗೈತೆ ಒಂದ್ ಸ್ವಲ್ಪ. ಬೆಳಗ್ಗೆ ಸಿಗ್ತಾನಂತ, ಸ್ಟ್ಯಾಂಡ್ ಆಗಿರ್ರಿ.
The next day.
Hubballi ಸ್ಟೇಷನಿಗೆ ಬಂತು ನೋಡ್ರಿಪ್ಪ. ಅಲ್ಲಿ ಕೆಲ್ಸಾಕತ್ತಿರ್ಬೋದು ನಿಮಗೆ. ಸೊ ಈಗ ಎಷ್ಟಾಗೈತಪ್ಪ ಅಂತಂದ್ರೆ ಟೈಮ್ 6:46 ಆತ. ಟ್ರೈನ್ ಮಾತ್ರ ಅಷ್ಟೊಂದು ಗದ್ಲಿದ್ದಿಲ್ಲ. ಯಾರಾದರೂ ಹುಬ್ಬಳ್ಳಿ ಟು ಧಾರವಾಡ ಟ್ರಾವೆಲ್ ಮಾಡಾರಿದ್ರಿಪ್ಪ ಅಂತಂತಂದ್ರೆ 11:15ಕ್ಕೆ ಇಲ್ಲಿಂದ ಐತಿ, 11:55ಕ್ಕೆ ಬೆಂಗಳೂರಿಂದ ಐತಿ. ಸೊ ಬೆಂಗಳೂರಿಂದ ಹುಬ್ಳಿಗೆ ಬರಾರ 11:55 ಟ್ರೈನಿಗೆ ಬರ್ರಿ. ಇಲ್ಲಿಂದ ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಾರ 11:15ಕ್ಕೆ ಒಂದು ಟ್ರೈನ್ ಐತಿ, ಸ್ಪೆಷಲ್ ಎಕ್ಸ್ಪ್ರೆಸ್ ಅಂತೇಳಿ. ಸೊ ಈ ಟ್ರೈನ್ ಅಷ್ಟೊಂದು ಗದ್ಲಿ ಇರಂಗಿಲ್ಲ ಅಂತ ಹೇಳ್ತಾ ಈಗ ಹೋಗೋಣ ಅಂತ ಬರ್ರಿ ಚಿಗರಿ ಬಸ್ ಸ್ಟ್ಯಾಂಡಿಗೆ. ಸೊ ಬೆಳಕ್ನಾಗ ಈ ರೀತಿ ಕಾಣತ್ತೆ ನೋಡ್ರಿಪ್ಪ ಹುಬ್ಬಳ್ಳಿ ಸ್ಟೇಷನ್. ಸೊ ಚಿಗರಿ ಬಸ್ ಸ್ಟ್ಯಾಂಡ್ ಎಲ್ಲ ಬಾಜುಕ್ ಐತಿ, ಬಟ್ ಗದ್ಲ ಭಾಳ ಐತಿ. ನಾವು ಬೇಂದ್ರೆ ಗಿಂದ್ರೆ ಬಸ್ ಮುಂದಿದ್ದಪ್ಪ ಅಂದ್ರೆ ಮೇನ್ ರೋಡಿಗೆ ಹೋಗಿ ಹೋಗೋಣಂತ ಬರ್ರಿ. ಟ್ರೈನಾಗ ನಮ್ಮ ಮಗ ಯಾಕ ತಕ್ಕೊಂಡು ಬಂದಿದ್ಯಾ. ಸೊ ಇಲ್ಲೇ ಸ್ಟೇಷನ್ ಮುಂದ್ಗಡೆನ ನಾಷ್ಟ ಮಾಡಕತ್ತಾನಿ. ಮತ್ತೆ ನಾಯಿ ನೋಡಿದ್ದೇನೆ ಸಿಕ್ಕೊಂಡು ಸಾಯ್ತೈತಿ. ಧಾರವಾಡಕ್ಕೆ ಹೋಗಿ ಮತ್ತೆ ನಾಷ್ಟ ಮಾಡಕ್ಕೆ ನಿಲ್ಲಂಗೆ ಆಗಂಗಿಲ್ಲ. ಪಟ ಪಟ ಯಾಕೆ ಮತ್ತೆ ಹುಬ್ಳಿಗೆ ಬರ್ಬೇಕು, ಒಂದು ಸ್ವಲ್ಪ ಕೆಲಸ ಐತಿ. ಸೊ ಪಟ ಪಟ ಇಲ್ಲ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಬರ್ರಿ.
ಬೇಂದ್ರೆ ಬಸ್ ಬರ್ತಾವ ಬರ್ತಾವ ಅಂತ ಕಾದ್ ಕಾದ್ ಇಟ್ಟೆ, ಇದು ಈಗ ಬಂತು ಬಸ್. ನಾನು ಚಿಗರಿ ಟಿಕೆಟ್ ತೆಗಿಸ್ಬಿಟ್ಟೆ. ಸೊ ಚಿಗರಿ ಬಸ್ ಬಂದ್ಮ್ಯಾಗ ಚಿಗರಿ ಹತ್ತಿ ಹೋಗೋಣಂತ. ಧಾರವಾಡಕ್ಕೆ ಬರ್ರಿ.
2 hours later.
Friends, ಮತ್ತೆ ಹೊಳ್ಳಿ ಬಂದಾತ್ ನೋಡ್ರಿ ನನ್ನ ರೂಮಿಗೆ. ಯಪ್ಪ, ಯಾವ್ದೋ ಊರಿಗೆ ಹೋಗ್ರಿ, ಎಲ್ಲೇ ಹೋಗ್ರಿ ನೀವು, ಹೊಳ್ಳಿ ನಮ್ದು ನೆಲೆ ಅಂತಂತ ಏನಿರುತ್ತಲ್ಲ, ಅಲ್ಲಿ ಬಂದಾಗ ಆಗುವಂಥ ಖುಷಿನ ಬೇರೆ ನೋಡ್ರಿಪ್ಪ. ಸೊ ಮತ್ತೆ ಹೊಳ್ಳಿ ಬಂದಾತು ನನ್ನ ರೂಮಿಗೆ. ಬಂದು ಮತ್ತೆ ಸ್ನಾನ ಗಿನ ಮಾಡಿ ಮತ್ತೆ ರೆಡಿಯಾಗಿ ಹೊಂಟಾನಿ ಹುಬ್ಬಳ್ಳಿಗೆ. Because ನಾನು ಒಂದು ನಾಲ್ಕೈದು ದಿನ, ಒಂದು ವಾರನ ಹಾಕ್ ಬಂತು ನಾನು 10th ಮಕ್ಕಳಿಗೆ ಲಾಸ್ಟ್ ಎಕ್ಸಾಮ್ ಟೈಮ್ ಮಿನಿಟ್ ಹೆಂಗೆ ಓದ್ಬೇಕಂತ ಹೇಳಿ, ಸ್ಟಡಿ ಅಂದ್ರೆ ಅವ್ರು ಹೆಂಗೆ ಸ್ಟಡಿ ಮಾಡ್ಬೇಕಂತ ಹೇಳಿ, ಏನು ಕಂಪಲ್ಸರಿ ಓದ್ಬೇಕಂತ ಹೇಳಿ ಹೇಳಕ್ಕೆ ಹೊಂಟಾನಿ. All subject, six subject. So I was not free like before. ಮೊದ್ಲಕ್ಕಿದ್ದಂಗೆ ಏನು ಫ್ರೀ ಇಲ್ಲ. ಸೊ ಒಂದು ಸ್ವಲ್ಪ ಕೆಲಸದಾಗದ. ಇದಾದ್ಮ್ಯಾಗ ಮತ್ತೊಂದು ಸಮ್ಮರ್ ಕ್ಯಾಂಪ್ ಮಾಡಕತ್ತಾನೆ. ಸೊ ಇದು ನಂದು ಲೈಫ್ ಹಿಂಗೆ ಹೊಂಟೈತಿ ಅಂತ ಹೇಳ್ತಾ, ಹುಬ್ಳಿ ಏನದು ಬೆಂಗಳೂರು ವ್ಲಾಗ್ ಇಷ್ಟ ಆದವು ಅಂತ ಅನ್ಕೊಂಡು ನಾನು ಇವತ್ತಿನ ವ್ಲಾಗ್ ಮುಗ್ಸಾಕತ್ತಾನೆ. Thank you, thank you so much, bye, love you all. ಸಿಗ್ತಾ ಅಂತ ನನ್ನ ಸ್ವಲ್ಪ ಬರೋದ ವ್ಲಾಗ್ನಾಗ. ಬಾಯ್. ಈಗ ಹೋಗ್ಬೇಕ ಹುಬ್ಬಳ್ಳಿಗೆ ನೋಡ್ರಿಪ್ಪ, 10th ಮಕ್ಕಳಿಗೆ ಅಭ್ಯಾಸ ಹೇಳಕ್ಕೆ. ಬಾಯ್ ಬಾಯ್ ಬಾಯ್.